Hello my dear students, welcome back. ವಿದ್ಯಾರ್ಥಿಗಳೇ, S S L C ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದು Model ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಟ್ಟಿದ್ದೆ ಮೊದಲನೇದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು. ಆ ಈ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಸಾಕಷ್ಟು ವಿದ್ಯಾರ್ಥಿಗಳು ಕೇಳಿದ್ರು ಇದರ ಕೀ ಉತ್ತರಗಳನ್ನು ಬಿಡ್ರಿ ಅಂತ. ಈ ಇದರ ಕೀ ಉತ್ತರಗಳನ್ನು ನೋಡೋಣ ಈಗ. ಓಕೆ, ಒಂದನೇ ಕ್ವಶನಲ್ಲಿ ಏನಿದೆ ನೋಡಿ, ಈ ಕೆಳಗಿನ ಪ್ರ ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಅಬ್ಜೆಕ್ಟಿವ್ ಕ್ವಶನ್ ಇದೆ ಅಂಟು ಗೊತ್ತಿದೆ ನಿಮಗೆ. ಓಕೆ, ಒಂದನೇ ಕ್ವಶನ್ ಏನಿದೆ ನೋಡಿ answer, two x plus three y equal to five ಮತ್ತು four x plus six y equal to fifteen ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳೇ ಆಗಿರ್ತವೆ ಅಂತಂದರೆ ಆಪ್ಷನ್ ಡಿ ಅಂತ ಹೇಳಿದ್ದೀವಿ, ಸಮಾಂತರ ರೇಖೆಗಳು. ಯಾವ ರೀತಿ ಇದನ್ನು ಬಿಡಿಸ್ತೀರ ಅಂತ ನಿಮಗೆ ಗೊತ್ತಿದೆಯಲ್ಲ. A one by A two ಮಾಡಿದ್ರೆ ಏನಾಗ್ತದೆ ನೋಡಿ, ಟೂ ಬೈ ಫೋರ್ ಆಗ್ತದೆ. A one by A two ಮಾಡಿದ್ರೆ ಟೂ ಬೈ ಫೋರ್ ಅಂದರೆ ಇದನ್ನು ಡಿವೈಡ್ ಮಾಡಿ ಒನ್ ಬೈ ಟು ಆಗ್ತದೆ ಆನ್ಸರು. ಇದು ಎ ಒನ್, ಇದು ಎ ಟು. ಈಗ B one by B two ಮಾಡ್ತೀರಿ, ನಿಮ್ಗೆ ಗೊತ್ತಿದೆಯಲ್ಲ, ಸಾಕಷ್ಟು ಬಾರಿ ಬಿಡಿಸಿದ್ದೀವಿ ನಾವು. B one by B two ಮಾಡಿದ್ರೆ ಏನಾಗ್ತದೆ ನೋಡಿ, ಬಿ ಒನ್ ಎಷ್ಟಿದೆ, ತ್ರೀ ಇದೆ, ಬಿ ಟು ಸಿಕ್ಸ್ ಇದೆ, ಮಾಡಿದ್ರೆ ಅದರೂ ಸಹ ಒನ್ ಬೈ ಟು ಆಗ್ತದೆ. ಈಗ C one by C two ಮಾಡಿದ್ರೆ ಏನಾಗ್ತದೆ ನೋಡಿ, C one by C two ಅಂದರೆ ಸಿ ಒನ್ ಅಂದರೆ ಮೈನಸ್ ಫೈವ್ ಆಗ್ತದೆ, ಇದು ಮೈನಸ್ ಫಿಫ್ಟೀನ್ ಆಗ್ತದೆ. Minus five divided by minus fifteen ಆಗಿದ್ರೆ ಐದೊಂದಲೇ ಐದು ಮೂರಲೇ ಹದಿನೈದು ಅಂದರೆ ಒನ್ ಬೈ ತ್ರೀ ಆಯ್ತು. ಅಂದರೆ A one by A two is equal to B one by B two is not equal to C one by C two ಆಗಿರೋದ್ರಿಂದ ಏನಾಗಿರ್ತದೆ, ರೇಖೆಗಳು ಸಮಾಂತರ ರೇಖೆಗಳಾಗಿರ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿದ್ರೆ question number two, A six minus A four equal to twelve ಆಗಿರುವ ಸಮಾಂತರ ಶ್ರೇಣಿ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದ್ದೀವಿ. ಇಲ್ಲಿ ಆಪ್ಷನ್ ಎ ಆರು ಅಂತ ಕೊಟ್ಟಿದ್ದೀವಿ ಆನ್ಸರು. ಯಾವ ರೀತಿ ಇದು ನೀವು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು ಗೊತ್ತಿದೆ ನಿಮಗೆ. A six minus A four equal to twelve ಅಂತ ಕೊಟ್ಟಿದ್ದಾರೆ. ಎ ಸಿಕ್ಸ್ ಅಂದರೆ ಏನು ಸಾಮಾನ್ಯ ರೂಪ ಇದು, A A plus five D ಆಗ್ತದೆ. ಮೈನಸ್ ಅಂತ ಬರೋದು, ಇಲ್ಲಿ ಎ ಫೋರ್ ಇರೋದ್ರಿಂದ ಏನು ಮಾಡಿ ಎ ಪ್ಲಸ್ ತ್ರೀ ಡಿ ಅಂತ ಬ್ರ್ಯಾಕೆಟ್ನಲ್ಲಿ ಬರೀಬೇಕು. ಯಾಕಡೆ ಯಾಕೆ ಹೇಳಿ, ಹೊರಗಡೆ ಮೈನಸ್ ಇರೋದ್ರಿಂದ. ಓಕೆ, ಈಕ್ವಲ್ ಟು ಟ್ವೆಲ್ ಬರೆಯೋಣ. ಈಗ A plus five D minus of A, ಇಲ್ಲಿ ಚಿಹ್ನೆಯನ್ನು ಗುಣಿಸ್ರಿ, plus into minus minus three D ಆಗ್ತದೆ, ಈಕ್ವಲ್ ಟು ಟ್ವೆಲ್ ಆಯಿತು. ಇಲ್ಲಿ plus A minus A cancel ಆದರೆ ಫೈವ್ ಡಿಯಲ್ಲಿ ತ್ರೀ ಡಿ ಕಳೆದ್ರೆ ಎಷ್ಟಾಗ್ತದೆ, two D equal to twelve ಆಯಿತು. ಈಗ ಡಿ ಬೆಲೆ ಎಷ್ಟಾಗ್ತದೆ ನೋಡಿರಿ, ಹನ್ನೆರಡಕ್ಕೆ ನೀವು ಎರಡರಿಂದ ಡಿವೈಡ್ ಮಾಡಬೇಕಾಗ್ತದಲ್ವ, ಎರಡೊಂದಲೇ ಎರಡು ಆರಲೆ ಹನ್ನೆರಡು ಅಂದರೆ ಸಿಕ್ಸ್ ಡಿ. ಸಾಮಾನ್ಯ ವ್ಯತ್ಯಾಸ ಎಷ್ಟಾಗ್ತದೆ, ಆರು. ಯಾವುದು ಆಪ್ಷನ್ ಎ. ಹಾಗೆ ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿದ್ರೆ nineteen equal to six into three plus one, ಇದನ್ನು ಯುಕ್ಲಿಡಿನ ಭಾಗಾಕಾರ ಅನುಪ್ರಮೇಯ A equal to B Q plus ಆರ್ಗೆ ಹೋಲಿಸಿದಾಗ ಭಾಜಕವನ್ನು ಸೂಚಿಸುವ ಸಂಖ್ಯೆ ಯಾವುದು? ಭಾಜಕ ಇಲ್ಲಿ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಎ ಸಿ ಅಂತ ಹೇಳ್ತೀರಾ, ಹೌದಾ? ಹಾಗಾದರೆ ಯಾವುದು ಸಿಕ್ಸ್ ಇದೆ, ಆಪ್ಷನ್ ಯಾವುದು ಬಿ ಸಿಕ್ಸ್ ಆನ್ಸರ್ ನೋಡಿ. ಫೋರ್ತ್ ಕ್ವಶನ್ ನೋಡಿದ್ರೆ P of x equal to x square plus two x minus fifteen, ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳ ಮೊತ್ತ ಗೊತ್ತಿದೆಯಲ್ಲ ನಿಮಗೆ, ಸೂತ್ರ ಏನಿದೆ ಹೇಳಿ? Very good, minus B by A ಇದೆ ಅಲ್ವಾ. ಬಿ ಅಂದರೆ ಇಲ್ಲಿ ಎ ಅಂದರೆ ಎಷ್ಟು, ಒಂದಿದೆ, ಬಿ ಅಂದರೆ ಎರಡು, ಸಿ ಅಂದರೆ ಮೈನಸ್ ಫಿಫ್ಟೀನ್ ಇದೆ. ಓಕೆ, ಬಿ ಅಂದರೆ ಎಷ್ಟು ಮಾಡ್ತೀರಾ ನೀವು, ಟೂ ಅಂದರೆ ಮೈನಸ್ ಟೂ, ಎ ಅಂದರೆ ಒಂದು, ಮೈನಸ್ ಟೂ ಬೈ ಒನ್ ಅಂದರೆ ಎಷ್ಟಾಗ್ತದೆ answer, minus two. Minus two ಯಾವುದು ಆನ್ಸರ್, ಆಪ್ಷನ್ ಎ ಇದೆ ನೋಡಿ, ಆಪ್ಷನ್ ಎ ಇಲ್ಲಿ ಆನ್ಸರ್ ಕೊಟ್ಟಿದ್ದೀವಿ.
ಕ್ವಶನ್ ನಂಬರ್ ಫಿಫ್ತ್ ನೋಡಿದ್ರೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ಆಗಿದೆ. ಎ ಬಿ ಸಿ ವಿಸ್ತೀರ್ಣ ಎಂಬತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್, ಪಿ ಕ್ಯೂ ಆರ್ನ ವಿಸ್ತೀರ್ಣ ಹಂಡ್ರೆಡ್ ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಪಿ ಕ್ಯೂನ ಉದ್ದ ಹತ್ತು ಸೆಂಟಿಮೀಟರ್ ಆದಾಗ ಎ ಬಿಯ ಉದ್ದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎ ಬಿಯ ಉದ್ದ ಏನಾಗಿರ್ತದೆ? ಯಾವುದು? ಎ ಬಿ ವಿಸ್ತೀರ್ಣ ಇಲ್ಲಿ ಏಯ್ಟಿ ಒನ್ ಸೆಂಟಿಮೀಟರ್ ಇರೋದ್ರಿಂದ ಏಯ್ಟಿ ಒನ್ ಸೆಂಟಿಮೀಟರ್ ವರ್ಗಮೂಲ ಏನಿದೆ ಹೇಳಿರಿ? ಒಂಬತ್ತು ಸೆಂಟಿಮೀಟರ್ ಅಲ್ವಾ? ಹಾಗಾಗಿ ಆಪ್ಷನ್ ಯಾವುದಿಲ್ಲಿ? ಸಿ ಅದೇ ನೋಡಿ, ಆಪ್ಷನ್ ಸಿ ಒಂಬತ್ತು ಸೆಂಟಿಮೀಟರ್. ಇದು ನಮಗೆ ರೈಟ್ ಆನ್ಸರ್ ಆಯ್ತು. ಇಲ್ಲಿ ಸಿ ಬರೀಬೇಕು. ಈಗ ನೋಡಿದ್ರೆ ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿ, ಚಿತ್ರದಲ್ಲಿ ಓ ಕೇಂದ್ರ ವೃತ್ತಕ್ಕೆ ಎ ಬಿಂದುವಿನಲ್ಲಿ ಪಿ ಬಿ ಸ್ಪರ್ಶಕವನ್ನು ಎಳೆಯಲಾಗಿದೆ. ಕೋನ A O P equal to forty five degree ಆದರೆ ಒ ಪಿ ಎ ಅಳತೆ ಕೇಳಿದ್ದಾರೆ. ಒ ಪಿ ಎ ಈ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಎ ಒ ಪಿ ಈ ಕೋನ ಕೊಟ್ಟಿದ್ದಾರೆ ಎಷ್ಟು? ನಲವತ್ತೈದು ಡಿಗ್ರಿ. ಓಕೆ, ಇದೇನಾಗಿರ್ತದೆ? ಲಂಬಕೋನ ತ್ರಿಭುಜ ಆಗಿ ಲಂಬಕೋನ ತ್ರಿಭುಜ ಇದೆ. ಇದು ನೈಂಟಿ ಡಿಗ್ರಿ ಅಂದರೆ ಇದು ಫಾರ್ಟಿ ಫೈವ್ ಮತ್ತು ಇದನ್ನು ಸಹ ಫಾರ್ಟಿ ಫೈವ್ ಡಿಗ್ರಿ ಇರ್ತದೆ. ಅಂದರೆ ಆಪ್ಷನ್ ಎ ನಮಗೆ forty five degree answer A ಇರ್ತದೆ ನೋಡಿ answer. Seventh question, minus eight comma three ನಿರ್ದೇಶಾಂಕವು X ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ದಾರೆ. ಇದು ಸಾಕಷ್ಟು ಬಾರಿ ನಿಮಗೆ ಹೇಳಿದ್ದೀನಿ. ಎಕ್ಸ್ ಅಕ್ಷದಿಂದ ಇರುವಂಥ ದೂರ ಯಾವ ರೂಪದಲ್ಲಿರ್ತದೆ? ಜೀರೋ ಕಾಮ ವಾಯ್ ರೂಪದಲ್ಲಿರ್ತದೆ. ಹಾಗಾಗಿ ಎಕ್ಸ್ ಬೆಲೆ ಜೀರೋ ಆದರೆ ವಾಯ್ ಬೆಲೆ ಎಷ್ಟಿದೆ ನೋಡಿ ಇಲ್ಲಿ ಮೂರಿದೆ. ಹಾಗಾಗಿ ಮೂರು ಮಾನಗಳು, ಬಿ ಆಪ್ಷನ್ ಮೂರು ಮಾನಗಳು ಅಂತ ಬರೀತೀರಿ. ಏಟ್ ಕ್ವಶನ್ ನೋಡಿದ್ರೆ ತ್ರಿಜ್ಯ ಆರ್ ಹಾಗೂ ಎತ್ತರ ಎಲ್ ಆಗಿರುವ ನೇರ ವೃತ್ತಪಾದ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಬರೀಬೇಕು. ಯಾವುದಿದೆ? ಆಪ್ಷನ್ ಬಿ ಅಲ್ಲಿ ಪೈ ಆರ್ ಎಲ್ ಅಂತಿದೆ. ಆನ್ಸರ್ನಲ್ಲಿ B in B pi R L ಅಂತ ಬರೀರಿ. ಓಕೆ, ಇದು ಆಬ್ಜೆಕ್ಟಿವ್ ಆಗಿತ್ತು. ಈಗ ಈ ಡಿಸ್ಕ್ರಿಪ್ಟಿವ್ನಲ್ಲಿ ಎರಡನೇ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ, ಅದು ಸಹ ಎಂಟು ಪ್ರಶ್ನೆಗಳಿರ್ತವೆ, ಒಂದು ಅಂಕಕ್ಕೆ ಗೊತ್ತಿದೆ ನಿಮಗೆ. ನೈನ್ತ್ ಕ್ವಶನ್ ನೋಡಿದ್ರೆ tan theta equal three by four ಆದಾಗ ಕಾಟ್ ಥೀಟಾದ ಬೆಲೆ ಅಂತ ಕೇಳಿದ್ದಾನೆ. ಟ್ಯಾನ್ದ ವಿಲೋಮ ಯಾವ್ದು ಹೇಳಿ? ಕಾಟ್ ತಾನೆ. ಹಾಗಾಗಿ cot equal to four by three ಅಂತ ಬರೆದ್ರೆ ನಿಮಗೆ ಆನ್ಸರ್ ಆಗ್ತದೆ. 10th question ನೋಡಿದ್ರೆ ಪೈಥಾಗೋರಸ್ನ ಪ್ರಮೇಯವನ್ನು ನಿರೂಪಿಸಿ ಅಂತ ಅದರ ಹೇಳಿಕೆಯನ್ನು ಬರೀರಿ. ಗೊತ್ತಿದೆ ನಿಮಗೆ, ಲಂಬ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಇಷ್ಟು ಬರೆದ್ರೆ ಒಂದು ಅಂಕ ನೋಡಿ. ಲೆವೆಂತ್ ಕ್ವಶನ್ ನೋಡಿದ್ರೆ ತ್ರೀ ಕಮ ಫೋರ್ ಮತ್ತು ಫೈವ್ ಕಮ ಸಿಕ್ಸ್ ಈ ರೇಖಾಖಂಡವನ್ನು ಸೇರಿಸುವ ಮಧ್ಯ ಬಿಂದುವನ್ನು ನಿರ್ದೇಶಾಂಕ ಕಂಡುಹಿಡಿಯುವಂಥದ್ದು. ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು ನಿಮಗೆ. ಯಾವುದು? X one plus X two by two, Y one plus Y two by two. X one ಇಲ್ಲಿ ಯಾವುದಿದು? ಎಕ್ಸ್ ಒನ್ ಆಗ್ತದೆ, ಇದು ವೈ ಒನ್ ಆಗ್ತದೆ, ಇದು ಎಕ್ಸ್ ಟು ಆಗ್ತದೆ, ಇದು ವೈ ಟು ಆಗ್ತದೆ. ಈ ರೀತಿ ಬಿಂದುಗಳನ್ನು ಗುರುತಿಸ್ಕೊಂಡು ಬರೆದ್ರೆ ಏನಾಗ್ತದೆ? X one plus X two three plus five ಆಗ್ತದೆ, ಬೈ ಟು ಬರೀರಿ. Y one plus Y two ಏನಾಗ್ತದೆ? ಫೋರ್ ಪ್ಲಸ್ ಸಿಕ್ಸ್ ಆಗ್ತದೆ, ಬೈ ಟು ಮಾಡಿರಿ. ಕುಡಿದ್ರೆ ಎಂಟು ಬೈ ಎರಡು ಹತ್ತು ಬೈ ಎರಡು ಆಗ್ತದೆ. ಡಿವೈಡ್ ಮಾಡಿರಿ, ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು ಐದಲೇ ಅಂತಂದ್ರೆ ಫೋರ್ ಕಾಮ ಫೈವ್ ಆಗ್ತದೆ ನೋಡಿ. ಏನು ಬರಿಬೇಕು ನೀವು ಇಲ್ಲಿ? Four comma five. Okay, ಈಗ ಹನ್ನೆರಡನೇ ಕ್ವಶನ್ ನೋಡಿ, P of equal to zero point two five ಆದರೆ ಪಿ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಇದರ ಸೂತ್ರ ಇದೆ, P of P plus P of E bar equal to ಒಂದು ಅಂತ ಬರ್ಕೋತೀರ. ಪಿ ಆಫ್ ಇ ಘಟನೆ ಕೊಟ್ಟಿದ್ದಾರೆ ಜೀರೋ ಪಾಯಿಂಟ್ ಟೂ ಫೈವ್ ಅಲ್ಲಿ ಬರೀರಿ, plus P of E bar ಕಂಡುಹಿಡಿಬೇಕಂದ್ರೆ ಈ ಅಲ್ಲದ ಘಟನೆ ಕಂಡುಹಿಡಿಬೇಕಾಗಿದೆ. ಒಂದರಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಕಳೀರಿ ಎಷ್ಟಾಗ್ತದೆ? ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆಗ್ತದೆ.
ತರ್ಟೀನ್ ಕ್ವಶನ್ ನೋಡ್ರಿ, P of y equal to y ಘಾತ ನಾಲ್ಕು ಪ್ಲಸ್ ಸಿಕ್ಸ್ ವೈ ಘಾತ ಐದು ಮೈನಸ್ ವೈ ಘಾತ ಐದು ವೈ ಘಾತ ಮೂರು ಪ್ಲಸ್ ಎರಡು ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ ಅಂತ ಕೇಳಿದ್ದಾರೆ. ಗೊತ್ತಿದೆ ನಿಮಗೆ ಡಿಗ್ರಿ ಯಾವುದು, ಬಹುಪದೋಕ್ತಿಯಲ್ಲಿ ಅತಿ ಹೆಚ್ಚಿನ ಘಾತ ಯಾವುದಿದೆ ನೋಡಿ, ಐದಿದೆ. ಹಾಗಾಗಿ ಮಹತ್ತಮ ಘಾತ ಯಾವುದಾಗಿರ್ತದೆ, ಐದು ಅಂತ ಬರೀತೀರಾ. ಫೋರ್ಟೀನ್ ಕ್ವಶನ್ ನೋಡ್ರಿ, ಪಾದದ ತ್ರಿಜ್ಯಗಳು ಆರ್ ಒನ್ ಆರ್ ಟು ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂದರೆ ಈ ಸೂತ್ರ ಗೊತ್ತಿರಬೇಕು ನೀವು, pi L into R one plus R two ಅಂತೇಳಿ. ಫಿಫ್ಟೀನ್ ಕ್ವಶನ್ ನೋಡಿದ್ರೆ A N equal to n square plus three ಆದರೆ ಸಮಾಂತರ ಶ್ರೇಣಿ ಆರನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಎನ್ನಲ್ಲಿ ಆರನೇ ಪದ ಹಾಕ್ರಿ ನೀವು, ಎನ್ ಇದ್ದಲ್ಲಿ ಆರು ಸ್ಕ್ವೇರ್ ಬರೀರಿ ಪ್ಲಸ್ ತ್ರೀ. ಈಗ ಆರರ ವರ್ಗ ಎಷ್ಟು ಹೇಳಿ, ಮೂವತ್ತಾರು ಪ್ಲಸ್ ಮೂರು ಮಾಡಿದ್ರೆ ತರ್ಟಿ ನೈನ್, ಮೂವತ್ತೊಂಬತ್ತು. ಹದಿನಾರನೇ ಕ್ವಶನ್ ನೋಡಿದ್ರೆ ಗೋಳದ ಘನಫಲ ಕಂಡುಹಿಡಿಯುವಂಥ ಸೂತ್ರ ಬರೆಯಿರಿ ಅಂತಿದೆ. ಅದು ಸೂತ್ರ ಗೊತ್ತಿರಬೇಕು ನೀವು, four by three pi r cube. Okay, ಇವು ಹದಿನಾರು ಪ್ರಶ್ನೆಗಳು ಒಂದು ಅಂಕಕ್ಕೆ ಮುಗಿತಾವೆ ವಿದ್ಯಾರ್ಥಿಗಳೇ. ಈಗ ನೋಡಿದ್ರೆ ಥರ್ಡ್ ಮೇನಲ್ಲಿ ಎರಡು ಅಂಕದ ಪ್ರಶ್ನೆಗಳಿರ್ತವೆ, ಅವು ಸಹ ಎಂಟು ಪ್ರಶ್ನೆಗಳು ನೋಡೋಣ. ಈಗ ಸೆವೆಂಟೀನ್ ಕ್ವಶನ್ ನೋಡಿದ್ರೆ five plus eight plus eleven ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಓಕೆ, ನಿಮಗೆ ಗೊತ್ತಿದೆ ಈ ಕ ಈ ಪ್ರಶ್ನೆ ಏನಿದೆಯಲ್ಲ ಇದು ಕಂಪಲ್ಸರಿಯಾಗಿ ಕೇಳುವಂಥದ್ದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ. ನೀವು ಮಾಡ್ತೀರಾ, ಇದು ಬಿಡಿಸ್ತೀರ, ಸುಲಭ ಇದೆ. ಮೊದಲನೇ ಪದ ಎ ಐದು, ಡಿ ಎ ಕಂಡುಹಿಡಿತಾರೆ ಎಂಟರಲ್ಲಿ ಐದು ಮೂರು, ಎನ್ ಎಷ್ಟು ಇಪ್ಪತ್ತು. ಸೂತ್ರ ಯಾವುದು, ಇಲ್ಲಿ ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು. S n equal to n by two into two a plus n minus one into d. ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡಿ ಸಿಂಪ್ಲಿಫೈ ಮಾಡೋದು ಗೊತ್ತಿದೆ ಅಲ್ಲ ನಿಮಗೆ, ಸಾಕಷ್ಟು ಈಸಿ ಇದೆ, ಇದು ಮಾಡಿದ್ರೆ ಸಾಕಷ್ಟು ಬಾರಿ ಹೇಳಿದ್ದೀವಿ. ಎಷ್ಟಾಗ್ತದ್ರೆ ಮೊತ್ತ ಆರುನೂರ ಎಪ್ಪತ್ತಾಗ್ತದೆ ನೋಡಿ. ಇದೇನೇ ಇದು ನೆಕ್ಸ್ಟ್ ನೋಡೋಣ eighteen question, two x square minus five x plus three equal to zero ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಗೊತ್ತಿದೆಯಲ್ಲ ನಿಮಗೆ ಸೂತ್ರ ಉಪಯೋಗಿಸಿ ಕಂಡುಹಿಡಿಯೋದು, ಸಾಕಷ್ಟು ಬಿಡಿಸಿದ್ದೀರಿ ಈಗಾಗಲೇ. Two x square minus five x plus three equal to zero ಇದು ಆದರ್ಶ ರೂಪದಲ್ಲಿ ಇದೆ. ಹೀಗಾಗಿ ಇದ್ರ ಬೆಲೆ ಬರೀಕೋರಿ. ಇಲ್ಲಿ ಎ ಈಕ್ವಲ್ ಟು ಎರಡು ಆಗ್ತದೆ, B equal to minus five ಆಗ್ತದೆ, ಸಿ ಈಕ್ವಲ್ ಟು ತ್ರೀ ಆಗ್ತದೆ. ಸೂತ್ರ ಗೊತ್ತಿರಬೇಕು ಯಾವುದು, x equal to minus b plus or minus square root of b square minus four a c by two a. ಈ ಸೂತ್ರ ಇದೆ. ಈ ಸೂತ್ರದ ಬೆಲೆಗಳು ಹಾಕ್ಲಿಕ್ಕೆ ಬರ್ತಾರೆ ನಿಮಗೆ. ಮೈನಸ್ ಮೈನಸ್ ಬರೀರಿ, ಬಿ ಬೆಲೆ ಎಷ್ಟು ಮೈನಸ್ ಐದು, ಪ್ಲಸ್ ಆರ್ ಮೈನಸ್ ಬರೀತಾರ, ಸ್ಕ್ವೇರ್ ರೂಟ್ ಬರೀತಾರ. ಬಿ ಬೆಲೆ ಎಷ್ಟಿದೆ ನೋಡಿ ಇಲ್ಲಿ ಮೈನಸ್ ಫೈವ್ ಇದೆ, ಮೈನಸ್ ಫೈವ್ ಸ್ಕ್ವೇರ್ ಬರೀರಿ, ಮೈನಸ್ ಫೋರ್ ಇಂಟು ಎ ಬೆಲೆ ಎಷ್ಟು ಹಾಕ್ಬೇಕು ಇಲ್ಲಿ ಟೂ ಹಾಕ್ತೀರಾ, ಹಾಗೆ ಸಿ ಬೆಲೆ ಎಷ್ಟು ಹಾಕಬೇಕು ತ್ರೀ ಹಾಕ್ತೀರಾ, divided by two into a ಬೆಲೆ ಎಷ್ಟದ ಎರಡು ಅದ. ಸಿಂಪ್ಲಿಫೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, plus five plus or minus square root of minus ಐದರ ವರ್ಗ ಪ್ಲಸ್ ಇಪ್ಪತ್ತೈದು ಆಗ್ತದೆ, ಮೈನಸ್ ನಾಲ್ಕು ಎರಡು ಎಂಟು, ಎಂಟು ಮೂರಲ ಇಪ್ಪತ್ನಾಲ್ಕು ಬರೀತೀರಿ. ಈಗ ಗುಣಿಸ್ರೆ ಎರಡು ಎರಡು ನಾಲ್ಕು ಛೇದದಲ್ಲಿ ಬರೀತೀರಿ. ಈಗ ಐದು ಪ್ಲಸ್ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕನ್ನು ಕಳೀರಿ ಎಷ್ಟಾಗ್ತದೆ ಒಂದು ಆಗ್ತದೆ. ಈಗ ಒಂದರ ವರ್ಗಮೂಲ ಎಷ್ಟು ಒಂದು ಬರ್ಕೋತೀರಿ. ಏನು ಮಾಡಿರಿ, ಒಂದು ಸಲ ಇದನ್ನು ಪ್ಲಸ್ ಮಾಡಬೇಕು, ಇನ್ನೊಂದು ಸಲ ಮೈನಸ್ ಮಾಡಬೇಕು. ಪ್ಲಸ್ ಮಾಡಿದ್ರೆ ಆರು ಬೈ ನಾಲ್ಕು, ಮೈನಸ್ ಮಾಡಿದ್ರೆ ನಾಲ್ಕು ಬೈ ನಾಲ್ಕು. ಇಲ್ಲಿ ಛೇದ ಹೊಡೆದ್ರೆ ಎರಡು ಮೂರಲೆ ಆರು, ಎರಡು ಎರಡೇ ನಾಲ್ಕು ಅಂದರೆ ಮೂರು ಬೈ ಎರಡು ಬರ್ತದೆ. ಇಲ್ಲಿ ಎಕ್ಸ್ ಈಕ್ವಲ್ ಟು ನಾಲ್ಕು ಒಂದಲೇ ನಾಲ್ಕು ಒಂದು ಅಂದರೆ ಒಂದು ಬರ್ತದೆ ನೋಡಿ. ಈ ಸಮೀಕರಣದ ಮೂಲಗಳು ಇದು ಯಾವುದು ಸೂತ್ರದ ವಿಧಾನದಿಂದ ಬಳಸುವಂಥದ್ದು. ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಇಲ್ಲಿ.
Five x square minus six equal to ಒಂದು ಸಮೀ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅನ್ನುವಂಥದ್ದು. ಓಕೆ ವಿದ್ಯಾರ್ಥಿಗಳು, ಇದು ಮಾಡ್ತಿರ್ತಾನೆ ಶೋಧಕ ಚೊಯ್ಸಿದೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬಿಡಿಸ್ರಿ. ನಾ ಎರಡು ಬಿಡಿಸಿದ್ದೀನಿ ನಿಮಗೆ. ಶೋಧಕ B square minus four A C. ಈ ಸೂತ್ರದಲ್ಲಿ ಬೆಲೆಗಳ ಆದೇಶ ಮಾಡಿದ್ರೆ ಎಷ್ಟಾಗ್ತದೆ ನೋಡಿ. ಶೋಧಕ ಏನಾಗಿರ್ತದೆ? ಗ್ರೇಟರ್ ದ್ಯಾನ್ ಜೀರೋ ಆಗ್ತದೆ. ಅದರಿಂದ ಸಮೀಕರಣದ ಮೂಲಗಳೇನಾಗಿರ್ತವೆ? ವಾಸ್ತವ ಮತ್ತು ವಿಭಿನ್ನ ಅಂತ ಬರೀತೀರಿ. ನೈನ್ಟೀನ್ ಕ್ವಶನ್ ಇದೆ, ಭಾಳ ಸುಲಭವಾಗಿರ್ತದೆ ನೋಡಿ. Three x plus y equal to twelve ಮತ್ತು x plus y equal to six. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ, ಅಥವಾ ವರ್ಜಿಸುವ ವಿಧಾನದಿಂದ ನೀವು ಬಿಡಿಸ್ಬೋದು. ಇದು ಸಮೀಕರಣ ಒಂದು ಅಂತ ಬರೀರಿ, x plus y equal to ಸಮೀಕರಣ ಎರಡು ಅಂತ ಬರೆಯೋಣ. ಇಲ್ಲಿ ಸಮೀಕರಣ ಒಂದು ಮತ್ತು ಎರಡು ಬಿಡಿಸಿದ್ರೆ ಏನಾಗ್ತದೆ ನೋಡಿ. Three x plus y equal to twelve, x plus y equal to six. ಚಿಹ್ನೆಯನ್ನು ಬದಲಾಯಿಸೋಣ, ಪ್ಲಸ್ ಇದ್ದರೆ ಮೈನಸ್ಸು, ಇದು ಪ್ಲಸ್ ಇದೆ ಮೈನಸ್ಸು, ಇದು ಪ್ಲಸ್ ಇದೆ ಮೈನಸ್ ಮಾಡೋಣ. ಈ ತ್ರೀ ಎಕ್ಸ್ನಲ್ಲಿ ಒಂದು ಎಕ್ಸ್ ಹೋದರೆ two x, y y get cancel ಆಯಿತು. ಹನ್ನೆರಡರಲ್ಲಿ ಆರು ಹೋದರೆ ಎಷ್ಟು? ಆರು ಆಗ್ತದೆ. ಎಕ್ಸ್ ಬೆಲೆ ಕಂಡುಹಿಡಿಬೇಕಾದ್ರೆ ಏನು ಮಾಡಿರಿ? ಆರು ಬೈ ಎರಡು ಮಾಡಿದ್ರೆ ಎರಡು ಒಂದಲೇ ಎರಡು ಮೂರಲೆ ಆರು, ಅಂದರೆ ಎಕ್ಸ್ ಬೆಲೆ ಎಷ್ಟಾಯಿತು? ಮೂರಾಯಿತು. ಎಕ್ಸ್ನನ್ನು ಏನು ಮಾಡಿರಿ? ಸಮೀಕರಣ ಯಾವುದರಲ್ಲಿ ಒಂದರಲ್ಲಿ ಅಥವಾ ಎರಡರಲ್ಲಿ ಆದೇಶ ಮಾಡಿದ್ರೆ ಏನಾಗ್ತದೆ ನೋಡಿ. X plus y equal to six, ಎಕ್ಸ್ನ ಬೆಲೆ ಮೂರು, ವೈ ಬೆಲೆ ಕಂಡುಹಿಡಿಬೇಕಾದ್ರೆ ಹಾಗೆ ಬರೀರಿ. Y equal to six minus three ಮಾಡಿದ್ರೆ ವೈನ ಬೆಲೆ ಏನಾಗ್ತದೆ? ತ್ರೀ ಆಗ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು ತ್ರೀ ಹಾಗೆ and y equal to three ಅಂತ ಬರೀರಿ. ಸುಲಭ ಇದೆ, ಭಾಳ ಸುಲಭವಾಗಿ ಕೇಳಿರ್ತಾರೆ. ಈಗ ಟ್ವೆಂಟಿ ಕ್ವಶನ್ ನೋಡಿದ್ರೆ sine A equal to twelve by thirteen ಆದರೆ ಕಾಸ್ ಎ ಮತ್ತು ಟ್ಯಾನ್ ಎಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇಷ್ಟು ಕೊಟ್ಟಿದ್ದಾರೆ. ನೀವೇನು ಮಾಡ್ಬೇಕು ಇಲ್ಲಿ? ಸೈನ್ ಎ ಇರೋದ್ರಿಂದ ಲಂಬಕೋನ ತ್ರಿಭುಜ ಹಾಕ್ಕೊಳ್ರಿ. ಸೈನ್ ಎ ಕೊಟ್ಟಿದ್ದಾರಲ್ಲ, ಯಾವುದು ಸೈನ್ ಎ ಅನುಪಾತ ಏನು? ಅಭಿಮುಖ ಬಾಹು ಬೈ ವಿಕರ್ಣ. ಟ್ವೆಲ್ ಬೈ ತರ್ಟೀನ್ ಬರ್ಕೊಳ್ರಿ. ಅಂದರೆ ಎ ಬಿ ಬಾಹುವಿನ ಅಳತೆಯನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಈಗ ಎ ಬಿ ಕಂಡುಹಿಡಿಬೇಕಾದ್ರೆ ನಮಗೆ ಮತ್ತೆ ಯಾವುದು ಪೈಥಾಗೋರಸ್ನ ನಿಯಮವನ್ನು ಅಪ್ಲೈ ಮಾಡಬೇಕು. A C square equal to A B square plus B C square ಅಂತ ಬರ್ಕೊಳ್ರಿ. ಪೈಥಾಗೋರಸ್ನ ನಿಯಮ ಬರೆದ್ರೆ ಎ ಸಿಯ ವಿಕರ್ಣ ಎಷ್ಟಿದೆ ನೋಡಿ, ಹದಿಮೂರು ಇದೆ, ಹದಿಮೂರು ಸ್ಕ್ವೇರ್ ಬರೀರಿ. ಎ ಬಿ ಸ್ಕ್ವೇರ್ ಹಾಗೆ ಬರೋದು, ಪ್ಲಸ್ ಬಿ ಸಿ ಅಳತೆ ಗೊತ್ತಿದೆ ಎಷ್ಟು? ಹನ್ನೆರಡು, ಅದನ್ನು ಬರ್ಕೊಳ್ಳೋಣ. ಓಕೆ, ಹದಿಮೂರು ವರ್ಗ ಒನ್ ಸಿಕ್ಸ್ಟಿ ನೈನ್ ಇದೆ, ಎ ಬಿ ಸ್ಕ್ವೇರ್ ಹಾಗೆ ಬರೀರಿ. ಹನ್ನೆರಡು ವರ್ಗ ನೂರ ನಲ್ವತ್ನಾಲ್ಕು, ಮತ್ತು ನೂರ ನಲ್ವತ್ನಾಲ್ಕನ್ನು ಎಡಭಾಗದಲ್ಲಿ ತಂದರೆ ಮೈನಸ್ ಆಯ್ತು, ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು, ಎ ಬಿ ಸ್ಕ್ವೇರ್ ಹಾಗೆ ಇರ್ತದೆ. ಈಗ ಕಳೆದ್ರೆ ಎಷ್ಟು? ಒನ್ ಟ್ವೆಂಟಿ ಫೈವ್ ಆಗ್ತದೆ. ಎ ಬಿ ಎಷ್ಟು ಆಗ್ತದೆ ನೋಡಿ, square root of twenty five ವರ್ಗಮೂಲ ಎಷ್ಟು ಆಗ್ತದೆ? ಐದು ಆಗ್ತದೆ. ಅಂದರೆ ಈ ಎ ಬಿ ಅಳತೆ ಎಷ್ಟು? ಐದು ಸೆಂಟಿಮೀಟ್ರ್. ಈಗ ಬರಿಬೋದು ತಾನೆ ನೀವು ಕಾಸ್ ಎ ಮತ್ತು ಟ್ಯಾನ್ ಎ ಯಾವುದಾದ್ರೂ ಬರಿಬೋದು. ಕಾಸ್ ಅಂದರೆ ಏನು? ಪಾರ್ಶ್ವಬಾಹು ಬೈ ವಿಕರ್ಣ, ಅಂದರೆ ಐದು ಬೈ ಹದಿಮೂರು ಬರಿತೀರಿ. ಟ್ಯಾನ್ ಅಂದರೆ ಯಾವುದು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಅಂದರೆ ಹನ್ನೆರಡು ಬೈ ಐದು ಆಗ್ತದೆ. ಓಕೆ, ಈ ರೀತಿ ಬಿಡಿಸ್ಬೇಕು ನೋಡಿ. ಸ ಇದ್ಯಾವುದು ತ್ರಿಕೋನಮಿತಿಯ ದೇಹದಲ್ಲಿ ಕೇಳಿದ್ದಾರೆ. Twenty one question, three point five centimetre ತ್ರಿಜ್ಯ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ ಎಷ್ಟು? ಅರವತ್ತು ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ ಅಂತಿದೆ. ಇದು ಮಾಡ್ತೀರ ನೀವು, ಸುಲಭವಾಗಿದೆ ಮಾಡಿ. ಇದು ಸ್ಪರ್ಶಕಗಳ ರಚನೆ ಮಾಡುವಂಥ ವೀಡಿಯೋಗಳು ಇದ್ದಾವೆ ನನ್ನ ಚಾನಲಲ್ಲಿ, ನೀವು ಅವುಗಳನ್ನು ನೋಡ್ಬೋದು.
Twenty two question, minus one comma seven ಮತ್ತು ಫೋರ್ ಕಮ ಮೈನಸ್ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಟೂ is to three ಅನುಪಾತದಲ್ಲಿ ವಿಭಾಗಿಸುವ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಎಕ್ಸ್ ಒನ್ ವೈ ಒನ್ ಅಂತ ಹೇಳಿದ್ರೆ ಇದು ಎಕ್ಸ್ ಟು ವೈ ಟು ಅನುಪಾತ ಕೊಟ್ಟಿದ್ದಾರೆ ಟೂ is to three. ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಯಾವುದು ವಿಭಾಗಿಸುವಂಥ ಬಿಂದು ನಿರ್ದೇಶಾಂಕ ಕಂಡುಹಿಡಿಯಬೇಕಾದ್ರೆ ಸೂತ್ರ ಗೊತ್ತಿರಬೇಕು. M one X two plus M two X one by M one plus M two, M one Y two plus M two Y one divided by M one plus M two. ಈ ಸೂತ್ರ ಗೊತ್ತಿರಬೇಕು ನೋಡಿ. ಇದ್ರ ಪ್ರಕಾರ ನೀವೇನು ಮಾಡ್ಬೇಕು, ಇಲ್ಲಿ ಬೆಲೆಗಳನ್ನು ಹಾಕ್ಬೇಕು. ಎಮ್ ಒನ್ ಅಂದರೆ ಎಷ್ಟು, ಎರಡು ಇಂಟು ಎಕ್ಸ್ ಟು ಅಂದರೆ ಎಷ್ಟಿದೆ ನೋಡಿ, ಫೋರ್ ಇದೆ, ಪ್ಲಸ್ ಎಮ್ ಟು ಅಂದರೆ ತ್ರೀ ಇಂಟು ಎಕ್ಸ್ ಒನ್ ಬೆಲೆ ಅಂದರೆ ಮೈನಸ್ ಒಂದಿದೆ, two divided by two plus three ಬರೀತಾರೆ. ಇದು ಥರ ಸೇಮ್ ಅದೇ ಬೆಲೆಗಳನ್ನು ತುಂಬ್ರಿ. ತುಂಬಿ ಇದನ್ನು ಮಲ್ಟಿಪ್ಲೈ ಮಾಡಿ ಬಿಡಿಸ್ಬೋದಲ್ಲ, ಸುಲಭ ಇದೆ. ಎರಡು ಎರಡು ನಾಲ್ಕಲೆ ಎಂಟು ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಒಂದಲೇ ಮೂರು ಆಗ್ತದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆರು, ಏಳು ಮೂರಲೆ ಮೈನಸ್ ಇಪ್ಪತ್ತೊಂದು, ಎಂಟರಲ್ಲಿ ಮೂರನ್ನು ಕಳೆದರೆ ಏನಾಗ್ತದೆ ನೋಡಿ, ಐದು ಬೈ ಐದು, ಇವೆರಡು ಕೂಡಿದ್ರೆ ಮೈನಸ್ ಇಪ್ಪತ್ತೇಳು ಬೈ ಐದು, ಎರಡು ಛೇದ ಹೊಡೆದ್ರೆ ಐದು ಐದು ಒಂದಲೇ ಐದು ಒಂದಲೇ ಹೋಯಿತು, ಒಂದು ಕಮ ಮೈನಸ್ ಇಪ್ಪತ್ತೇಳು ಬೈ ಐದು ಆಗ್ತದೆ ನೋಡಿ. ಈಗ ಟ್ವೆಂಟಿ ತ್ರೀ ಕ್ವಶನ್ ಗೊತ್ತಿದೆ ನಿಮಗೆ. ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಎಲ್ಲ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇದು ಸಾಕಷ್ಟು ಬಾರಿ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಬರ್ಕೋತಿರ್ತಾನೆ ಇದು, ಬರ್ಕೊಳ್ರಿ ನೋಡಿ ಬಿಡಿಸ್ರಿ. ಇದು ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ಬೇಕು. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? ಪಿ ಬೈ ಕ್ಯೂ ರೂಪದಲ್ಲಿರ್ತದೆ. ಇದನ್ನು ಈ ರೀತಿ ಬರ್ಕೊಂಡು ಬಿಡಿಸ್ತಿರ್ತಾನೆ, ಇದು ಭಾಳ ಸುಲಭ ಇದೆ ನೋಡಿ. ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ. ನೂರ ಮೂವತ್ತೈದು ಮತ್ತು ಎರಡುನೂರ ಇಪ್ಪತ್ತೈದರ ಮಸವನ್ನು ಯುಕ್ಲಿಡಿನ ಭಾಗಾಕಾರ ಕ್ರಮ ವಿಧಿ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ಯಾವ ರೀತಿ ಕಂಡುಹಿಡಿತಾರೆ? ಇದು ಎ ಅಂತ ತಿಳ್ಕೊಂಡ್ರೆ ಇದು ಬಿ, ಹೌದಾ? ಎರಡುನೂರ ಇಪ್ಪತ್ತೈದಕ್ಕೆ ಏನು ಮಾಡಿ ನೀವು ನೂರ ಮೂವತ್ತು ಮೂವತ್ತೈದರಿಂದ ಭಾಗಾಕಾರ ಮಾಡಬೇಕು. ನೂರ ಮೂವತ್ತೈದು ಒಂದಲೇ ನೂರ ಮೂವತ್ತೈದು ಆಗ್ತದೆ. ಕಳೆದ್ರೆ ಎಷ್ಟಾಗ್ತದೆ? ಸೊನ್ನೆ ಆಯಿತು. ಹನ್ನೆರಡರಲ್ಲಿ ಮೂರು ಹೋದರೆ ಒಂಬತ್ತು ಆಗ್ತದೆ. ಇದನ್ನು ನೀವು ಏನು ಮಾಡಬೇಕು? A equal to B Q plus R ರೂಪದಲ್ಲಿ ಬರೀಬೇಕು. ಭಾಜಕ ಯಾವುದು ಇಲ್ಲಿ? ಭಾಜ್ಯ ಯಾವುದು? ಎರಡುನೂರ ಇಪ್ಪತ್ತೈದು is equal to ಭಾಜ್ಯ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅಂತ ಬರ್ಕೋಬೇಕು. ಓಕೆ, ಈಗ ಮತ್ತೆ ನೂರ ಮೂವತ್ತೈದಕ್ಕೆ ಎಷ್ಟು ಯಾವುದರಿಂದ ಡಿವೈಡ್ ಮಾಡ್ಬೇಕು ಹೇಳಿ? ನೂರ ಮೂವತ್ತೈದು ಡಿವೈಡೆಡ್ ಬೈ ಮತ್ತೆ ನೈಂಟಿ ನೈಂಟಿ ಮಾಡಿರಿ, ತೊಂಬತ್ತೊಂದಲೇ ತೊಂಬತ್ತಾಗುತ್ತೆ. ಕಳೆದ್ರೆ ಎಷ್ಟು ಉಳಿತದೆ ನೋಡಿರಿ, ಮತ್ತೆ ನಲ್ವತ್ತೈದು ಉಳೀತದೆ. ಓಕೆ, ಇದನ್ನು ಹಾಗೆ ಬರೀರಿ. ನೂರ ಮೂವತ್ತೈದು is equal to ninety into ಒಂದು ಪ್ಲಸ್ ಫಾರ್ಟಿ ಫೈವ್. ಈ ಮತ್ತೆ ತೊಂಬತ್ತಕ್ಕೆ ಎಷ್ಟರಿಂದ ಡಿವೈಡ್ ಮಾಡ್ಬೇಕು ನೀವು? ಈ ತೊಂಬತ್ತಕ್ಕೆ ಮತ್ತು ನಲವತ್ತೈದರಿಂದ ಭಾಗಿಸ್ಬೇಕು. ಇದೇ ಯುಕ್ಲಿಡಿನ ಭಾಗಾಕಾರ ಅನುಪ್ರಮೇಯ. ತೊಂಬತ್ತೈದು ನಲವತ್ತೈದರಲ್ಲೇ ತೊಂಬತ್ತಾಗುತ್ತದೆ, ಜೀರೋ ಆಯಿತು. ಯಾವಾಗ ಶೇಷ ಸೊನ್ನೆ ಆಯಿತು, ಇದು ಏನಿದೆಯಲ್ಲ ಭಾಜಕ ಇದೆಯಲ್ಲ, ಇದೇ ಇದರ ಮಸ ಆಗಿರ್ತದೆ. ಓಕೆ, ಮಸ ಕಂಡುಹಿಡಿ ಅಂತ ಹೇಳಿದ್ರೆ ಇಲ್ಲಿ ನಾವು ಮಸ ಅಂತ ಬರಿಬೇಕು. ಮಸ ಎಷ್ಟು? ನಲವತ್ತೈದು. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಇದನ್ನು ಯುಕ್ಲಿಡಿನ ಭಾಗಾಕಾರ ಬಳಸ್ಕೊಂಡು ಮಾಡಿರಿ. ಇನ್ನೊಂದು ಟ್ವೆಂಟಿ ಫೋರ್ ಕ್ವಶನ್ ನೋಡಿದ್ರೆ ಎರಡು ಅಂಕದ ಇದು ಕೊನೆಯ ಪ್ರಶ್ನೆ. ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳು ನಮೂದಾಗಿರೋ ಇಪ್ಪತ್ತು ಬಿಲ್ಲೆಗಳವ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆನ ಯಾದೃಚ್ಛಿಕ ತೆಗೆದಾಗ ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎನ್ ಆಫ್ ಎಸ್ ಬರೀರಿ. ಒಟ್ಟು ಟೋಟಲ್ ಎಷ್ಟಿದ್ದಾವೆ ಸಂಖ್ಯೆಗಳು? ಇಪ್ಪತ್ತಿದ್ದಾವೆ.
ಅವಿಭಾಜ್ಯ ಅಲ್ಲದ ಸಂಖ್ಯೆ ಅಂದರೆ ಯಾವುದು ಬರ್ಕೋಬೇಕು, ಎನ್ ಆಫ್ ಎ ಅಂತ ತಿಳ್ಕೊಂಡಿದ್ದೀವಿ. ಅದನ್ನು ಬರೆದ್ರೆ ಎಷ್ಟಾಗ್ತದೆ ನೋಡಿ, ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಬರೆದಿದ್ದೀನಿ ನಾನು, ಹನ್ನೊಂದು ಆಗ್ತದೆ. ಈಗ ಅವಿಭಾಜ್ಯ ಸಂಖ್ಯೆನ ಹೊಂದಿಲ್ಲದ ಸಂಭವನೀಯತೆ ಅಂದರೆ ಪಿ ಆಫ್ ಎ, ಅದರ ಸೂತ್ರ N of A divided by N of S. ಅಂದರೆ ಎನ್ ಆಫ್ ಎ ಎಷ್ಟು ಹನ್ನೊಂದಿದೆ, ಎನ್ ಆಫ್ ಎಸ್ ಇಪ್ಪತ್ತಿದೆ, ಲೆವೆನ್ ಬೈ ಟ್ವೆಂಟಿ ಆಗುತ್ತೆ. ಈ ರೀತಿಯ ಪ್ರಶ್ನೆಗಳಿಗೆ ಆನ್ಸರನ್ನು ನೀವು ಬಿಡಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಇದು ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳಾದವು. ಈಗ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.